ಬಸ್ಗಾಗಿ ಬೀದಿಗೆ ಬಂದ ಶಾಲಾ ವಿದ್ಯಾರ್ಥಿಗಳು. ಮಾನ್ವಿ ಪಟ್ಟಣದಲ್ಲಿ ರಾಜ್ಯ ಹೆದ್ದಾರಿ ತಡೆದು ವಿದ್ಯಾರ್ಥಿಗಳ ಆಕ್ರೋಶ. ಮಾನ್ವಿ ತಾಲೂಕಿನ ಶಾಸ್ತ್ರಿ ಕ್ಯಾಂಪ್ ಮಾರ್ಗದ ಕಥೆ ವ್ಯಥೆ ಇದು. ಬಸ್ಗಾಗಿ ನಿತ್ಯ ಕಾಯುವುದೇ ವಿದ್ಯಾರ್ಥಿಗಳ ಕೆಲಸವಾಗಿದೆ. ಬಸ್ ವ್ಯವಸ್ಥೆ ಮಾಡುವಂತೆ ವಿದ್ಯಾರ್ಥಿಗಳ ಆಗ್ರಹ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷ ಗತಿಸಿದ್ರೂ ಸಹ ಮಾನ್ವಿ ತಾಲೂಕಿನ ಶಾಸ್ತ್ರಿ ಕ್ಯಾಂಪ್ ಮಾರ್ಗಕ್ಕೆ ಬಸ್ ಬಾರದ ಹಿನ್ನೆಲೆಯಲ್ಲಿ ಶಾಲಾ ವಿದ್ಯಾರ್ಥಿಗಳೇ ಬೀದಿಗೆ ಬಂದು ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟಿಸಿ ನ್ಯಾಯ ಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಸಾದಾಪುರ ಶಾಸ್ತ್ರಿ ಕ್ಯಾಂಪ್ ಮೂಲಕ ವಿದ್ಯಾರ್ಥಿಗಳು ಮಾನ್ವಿಗೆ ಆಗಮಿಸಿ ಶಿಕ್ಷಣ ಪಡೆಯುತ್ತಾರೆ. ಆದರೆ ಬಸ್ ವ್ಯವಸ್ಥೆ ಇಲ್ಲದ ಕಾರಣ ವಿದ್ಯಾರ್ಥಿಗಳು ನಡೆದುಕೊಂಡು ಬರುವ ದುಸ್ಥಿತಿ ಬಂದಿದೆ ಎಂದರೆ ಸರ್ಕಾರ ಏನು ಮಾಡುತ್ತದೆ ಎಂದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ವಿದ್ಯಾರ್ಥಿಗಳ ಪರಿಸ್ಥಿತಿ ಅರಿತು ಸರ್ಕಾರ ಶಾಸ್ತ್ರಿ ಕ್ಯಾಂಪ್ ಮಾರ್ಗಕ್ಕೆ ಸಮಯಕ್ಕೆ ಸರಿಯಾಗಿ ಬಸ್ ವ್ಯವಸ್ಥೆ ಮಾಡಬೇಕು. ಇಲ್ಲದಿದ್ದರೆ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ವಿದ್ಯಾರ್ಥಿಗಳ ಮೂಲಕ ಪ್ರತಿಭಟನೆ ಮಾಡುವುದು ಎಂದು ಮಾಜಿ ಯೋಧ ಜಲ್ಲಿ ಆಂಜನೇಯ ನಾಯಕ್ ಎಚ್ಚರಿಸಿದ್ದಾರೆ.